ಗಣತಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ನಡೆಸ್ತಾ ಇದ್ದೀವಿ. ಮಂಜಣ್ಣ ಅವರು ಮನವಿ ಮಾಡಿದ್ವಿ. ನಮ್ಮ ಸಮುದಾಯ ಅತ್ಯಂತ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ತೀರಾ ಹಿಂದುಳಿದಿರ್ತಕ್ಕಂಥ ಸಮುದಾಯಗಳು. ಈಗ ನಮ್ಮಲ್ಲಿ ಇಡೀ ಜಿಲ್ಲೆಯಲ್ಲಿ ಸುಮಾರು ದಿವಸಗಳಿಂದ ಮನವಿನೂ ಕೊಡ್ತಾ ಇದ್ದಾರೆ. ಕುರುಬ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಇರೋದ್ರಿಂದ ಎಲ್ಲರೂ ಕೂಡ ನಮ್ಮನ್ನ ಕೇಳ್ತಾ ಇದ್ದಾರೆ. ಹಾಗಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ. ಈಗೇನು ಕುರುಬ ಸಮುದಾಯ ಈಗಾಗಲೇ ಪರಿಶಿಷ್ಟ ಪಂಗಡಕ್ಕೆ ಚಾಮರಾಜನಗರ, ಕೊಡಗು, ವಿರಾಜಪೇಟೆ, ಮಡಿಕೇರಿ ಇಲ್ಲೆಲ್ಲವೂ ಕೂಡ ಸೇರ್ಕೊಂಡಿದ್ದಾರೆ. ನಾವು ಅದನ್ನು ವಿರೋಧ ಮಾಡ್ತಾ ಇದ್ದೀವಿ. ಮುಖ್ಯವಾಹಿನಿಯಲ್ಲಿರ್ತಕ್ಕಂಥ ಸಮುದಾಯವನ್ನ ನಮ್ಮ ಜೊತೆಗೆ ಸೇರಿಸಿದ್ರೆ ನಮ್ಮ ಮರಣಶಾಸನವೇ ಬರೆದಷ್ಟಾಗುತ್ತೆ. ತಾವು ದಯಮಾಡಿ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿ ನಮ್ಮ ಸಮುದಾಯಕ್ಕೆ ತೊಂದರೆ ಆಗದ ರೀತಿ ರಕ್ಷಣೆ ನೀಡಬೇಕಂತ ಹೇಳಿ ಮನವಿ ಮಾಡ್ತಾ ಇದ್ದೇನೆ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಮತ್ತೊಂದು ಮನವಿ, ಕೋಲಾರ ಕೋಟೆಯಲ್ಲಿ ವಾಲ್ಮೀಕಿ ಭವನ ಇದೆ ನಮಗೆ. ಕೋಲಾರ ಕೋಟೆಯಲ್ಲಿ ವಾಲ್ಮೀಕಿ ಭವನ ನಮ್ಮ ಪ್ರೈವೇಟ್ ಭವನ. ಅದ್ರ ಮೇಲೆ ನಮಗೆ ಈಗ ಹಾಸ್ಟೆಲ್ ಬೇಕಾಗಿದೆ. ದಯಮಾಡಿ ತಮ್ಮ ಅನುದಾನದಲ್ಲಿ ಮೂರು ಜನ ತಮ್ಮ ನಮ್ಗೇನೋ ಸಹಾಯ ಮಾಡಿದ್ರೆ ಅಲ್ಲಿ ಹಾಸ್ಟೆಲ್ ಕಟ್ಟಿ, ಈಗ ದೂರದಿಂದ ಬರ್ತಕ್ಕಂಥ ಮಕ್ಕಳಿಗೆ, ಬೇರೆ ಜಿಲ್ಲೆಯಿಂದ ಬರ್ತಕ್ಕಂಥ ಮಕ್ಕಳಿಗೆ, ಈಗ ಯಾವುದೋ ಈಗ ಮೆಡಿಕಲ್ ಕಾಲೇಜಿಗೆ ಇದ್ದಕ್ಕಿದ್ದಂಗೆ ಬರ್ತಾರೆ, ಇಂಜಿನಿಯರಿಂಗ್ ಸೀಟಿಗೆ ಬರ್ತಾರೆ, ಅವ್ರಿಗೆ ಅಕಾಮಿಡೇಟ್ ಮಾಡೋಕ್ಕಾಗಲ್ಲ. ನಾವೆಲ್ಲರೂ ಕೂಡ ಸೇರಿ ನಮ್ಮ ಸಂಘಟನೆಯಲ್ಲಿ ಇರ್ತಕ್ಕಂಥ ಊಟದ ವ್ಯವಸ್ಥೆ ಮಾಡ್ಬೇಕಂತ ಅನ್ಕೊಂಡಿದ್ದೇವೆ. ಪ್ರತಿ ತಿಂಗಳು ಕೂಡ ನೀವು ಏನಾದರೂ ಬಿಲ್ಡಿಂಗ್ ಅನುಕೂಲ ಮಾಡಿಕೊಟ್ಟು ತಾವೆಲ್ಲರೂ ಕೂಡ ಘೋಷಣೆ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ. ನನ್ನ ಸಮುದಾಯನ ಕೂಡ ಚಾಕ್ರಿ ಸಮುದಾಯನ ಮಾಡುತ್ತೆ. ಇವತ್ತು ಡೆಲ್ಲಿಯಲ್ಲಿ ಇರ್ತಕ್ಕಂಥ ಎಲ್ಲ ಸ್ವೀಪರ್ಸ್ ಕೂಡ ವಾಲ್ಮೀಕಿ ಸಮುದಾಯಕ್ಕೆ ಸಂಬಂಧಪಟ್ಟರು. ಸತೀಶ್ ಜಾರಕಿಹೊಳಿ ಸಾಹೇಬ್ ನಮ್ಮನ್ನು ಕರ್ಕೊಂಡು ಹೋಗಿದ್ರು ಒಂದ್ಸತಿ. ನೀವೆಲ್ಲ ಇಲ್ಲಿ ನಮ್ಗೆ ಇದ್ ಬೇಕು ಅದು ಬೇಕು ಅಂತ ಕೇಳ್ತಾ ಇದ್ದೀರಿ, ನೀವೆಲ್ಲ ಒಂದು 10 ಜನ ಬರ್ರಿ ನಮ್ಮ ಜಿಲ್ಲೆಯಲ್ಲಿ ಅಂತ ಅಂದಾಗ ನಾನು, ಬಾಲಗೋವಿಂದ, ಆನಂದ್, ವೆಂಕಟರಮಣ್ಣ, ಶಿವಾನಂದ್ ಅವ್ರು ಸತ್ತೋಗಿದ್ದಾರೆ. ಅವರು ಒಂದು 10 ಜನ ಕರ್ಕೊಂಡೋಗಿ ತೋರಿಸಿದ್ರು. ನೀವಿನ್ನೂ ಒಂದಷ್ಟು ಸೌಕರ್ಯವಾಗಿದ್ದೀರಿ, ನಮ್ಮ ಸಮುದಾಯ ಇಲ್ಲಿ ಕಸ ತಳ್ತಾ ಇದೆ, ನಮ್ಮಲ್ಲಿ ಶೌರ್ಯ ಪರಂಪರೆನೂ ಇದೆ, ಕೆಳಗಡೆಯಲ್ಲೂ ಇದ್ದೀವಿ, ಮೇಲೆಯಲ್ಲೂ ಇದ್ದೀವಿ. ನಮ್ಮನ್ನ ಬಳಸ್ಕೊಂಡಂಗೆಲ್ಲಾನು ನಮ್ಮ ಸಮಾಜ ಎಲ್ಲ ರಾಜ್ಯಕ್ಕೂ ಕೂಡ ಬಳಕೆ ಆಗಿರ್ತಕ್ಕಂಥದ್ದು. ಹೆಚ್ಚು ಸೈನಿಕರು ಯಾರಾದ್ರೂ ಸತ್ತಿದ್ರೆ ಅದು ನಾಯಕ ಸಮುದಾಯನೇ ಸತ್ತಿರ್ತಕ್ಕಂಥದ್ದು. ಇಡೀ ದೇಶದುದ್ದಗಲಕ್ಕೂ ಕೂಡ ನಾಯಕ ಸಮುದಾಯನೇ ಹೆಚ್ಚು ಪ್ರಾಣವನ್ನು ಅರ್ಪಣೆ ಮಾಡಿರ್ತಕ್ಕಂಥದ್ದು. ನಾವು ಮುಂದುವರೆದು ಸಂವಿಧಾನದ ಆಶಯಗಳನ್ನ ಮಾತಾಡಲೇಬೇಕಾಗುತ್ತೆ. ಸಂವಿಧಾನದ ಆಶಯಗಳಿಗೆ ಧಕ್ಕೆ ಆದಾಗ ನಾವು ಯಾರೂ ಕೂಡ ಮನೆಯಲ್ಲಿ ಕೂತ್ಕೊಳ್ತಕ್ಕಂಥ ಪ್ರಶ್ನೆ ಬರಲೇಬಾರ್ದು. ಯಾಕಂದ್ರೆ ನಮ್ಮ ಅಸ್ಮಿತೆ, ನಮ್ಮ ಮೂಲ ಸಮಸ್ಯೆಗಳಿಗೆ ಧಕ್ಕೆ ಆಗ್ತಕ್ಕಂಥ ಯಾವುದೇ ಬಂದರೂ ಕೂಡ ನಾವು ಸಹಿಸಬಾರ್ದು.
ದ್ರೌಪದಿ ಮುರ್ಮು ಅವರನ್ನ ಉದ್ಘಾಟನೆ ಕರೆಯಲ್ಲ, ಗವಾಯಿ ಅವ್ರಿಗೆ ಶೂ ಎಸಿತಾರೆ, ವಾಲ್ಮೀಕಿಯನ್ನ ಸ್ಕಂದ ಪುರಾಣದಲ್ಲಿ ಕಳ್ಳ ಅಂತ ಹೇಳ್ತಾರೆ, ಡಕಾಯ್ತ್ ಅಂತ ಹೇಳ್ತಾರೆ. ಅಂದ್ರೆ ಈ ಮನು ಪುರಾಣ, ಅದು ಪುರಾಣ. ಬಾಬಾ ಸಾಹೇಬ್ರು ಯಾಕೆ ಮನುಸಂಸ್ಕೃತಿಯನ್ನ ಸುಟ್ಟಂತಕ್ಕಂಥದ್ದು ನಾವೆಲ್ಲರೂ ತಿಳ್ಕೊಂಡಿದ್ದೇವೆ. ಮನುಸಂಸ್ಕೃತಿಯನ್ನ ಧಿಕ್ಕಾರ ಮಾಡಬೇಕಾಗುತ್ತೆ. ಇವತ್ತು ವಾಲ್ಮೀಕಿ ವೃತ್ತ, ವಾಲ್ಮೀಕಿ ಪುತ್ಥಳಿ ನಾವಿಷ್ಟೂ ಸಮುದಾಯದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದವರು ಸೇರಿ ಮಾಡ್ತಾ ಇದ್ದೀವಿ. ಅದರಲ್ಲಿ ಇರ್ತಕ್ಕಂಥವ್ರು ಯಾರಾದ್ರೂ ಕೂಡ, ನನ್ನದು ಬಹಳ ದೊಡ್ಡ ನೋವು ಏನಂದ್ರೆ, ಯಾರಾದ್ರೂ ಒಬ್ಬರು ಬಜರಂಗ್ ದಳದವರು, ಹಿಂದೂ ಪರಿಷತ್ ಅವರು, RSS ಅವರು ಬಂದು ಒಂದೇ ಒಂದು ಸಿಂಗಲ್ ಓನರ್ ಆಗ್ತಾರೆ ಅಂತ ತುಂಬಾ ಕಾಯ್ತಾ ಇದ್ದೀವಿ. ಯಾಕಂದ್ರೆ ಅವರ ತಳಹದಿನೇ ರಾಮ. ರಾಮನಿಗೆ ಜನ್ಮ ಕೊಟ್ಟಿದ್ದೆ ವಾಲ್ಮೀಕಿ, ರಾಮನನ್ನ ಆರಾಧನೆ ಮಾಡಿದ್ದೆ ವಾಲ್ಮೀಕಿ. ವಾಲ್ಮೀಕಿ ಮಹರ್ಷಿ ಒಂದೇ ಒಂದು ಹೂನಾರ ಕೂಡ ಹಾಕ್ಲಿಲ್ಲ. ನಾವು ತಗೋಬೇಕು. ಯಾವ ರಾಜಕಾರಣ ಏನಾದ್ರೂ ಆಗ್ಲಿ, ಕನಿಷ್ಠ ಪಕ್ಷ ನಮ್ಮ ಸಮುದಾಯಗಳಿಗೆ ಕನಿಷ್ಠ ಪ್ರಜ್ಞೆ ಬರ್ಬೇಕಂತಕ್ಕಂಥದ್ದು ನನ್ನ ಮನವಿ. ಅದೇ ರೀತಿಯಾಗಿ ಹಿಂದೆ ಒಂದ್ಸತಿ ಹೇಳಿದ್ರು, ವಾಲ್ಮೀಕಿ ರಾಮಾಯಣನೇ ಬರ್ದಿಲ್ಲ ಅಂತ ಹೇಳ್ಬಿಟ್ರು ಸಂತೋಷ್, BL Santosh. ದೇಶದಲ್ಲಿ ನಾವಂತೂ ನಮ್ಮ ಪರಿಸ್ಥಿತಿ ಬಹಳ ಕೆಟ್ಟ ಪರಿಸ್ಥಿತಿಯಲ್ಲಿದ್ದೇವೆ. ಸಂವಿಧಾನಕ್ಕೆ ಧಕ್ಕೆ ಆದಾಗ ನಾವೆಲ್ಲರೂ ಕೂಡ ಹೋರಾಟ ಮಾಡಬೇಕು. ಹೋರಾಟಕ್ಕೆ ಧುಮುಕದೆ ಹೋದ್ರೆ ನಮಗೆ ಬಹಳ ತೊಂದರೆ, ಆಪತ್ತುಗಳು ಕಟ್ಟಿಟ್ಟ ಬುತ್ತಿ.